ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜೆಕೆ ಮೈದಾನದಲ್ಲಿ ತನ್ವೀರ್ ಸೇಠ್ ಅಧ್ಯಕ್ಷತೆಯಲ್ಲಿ ಚಾಮರಾಜ ಕ್ಷೇತ್ರದ ಶಾಸಕ ಕೆ ಹರೀಶ್ ಗೌಡರವರ ಹುಟ್ಟುಹಬ್ಬ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಉದ್ಯೋಗ ಮೇಳ, ಔಷಧಿ ವಿತರಣೆ, ಬಡವರಿಗೆ ಮೂವತ್ತು ತಳ್ಳುವ ಗಾಡಿ ಹಾಗೂ ನೂರ ಇಪ್ಪತ್ತೈದು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆದಿಚುಂಚನಗಿರಿ ಮಠದ ಶ್ರೀ ಸೋಮನಾಥಾನಂದ ಸ್ವಾಮೀಜಿ, ಶಾಸಕ ರವಿಶಂಕರ್, ಅನಿಲ್ ಚಿಕ್ಕಮಾದು, ಡಾಕ್ಟರ್ ವಿಜಯ್ ಕುಮಾರ್, ಅಧ್ಯಕ್ಷರು ಮೂರ್ತಿ, ಮಾರ್ಕೆಟ್ ದಿನೇಶ್, ನಂಜರಾಜೆ ಅರಸ್, ವಕ್ತಾರ ಎಂ ಲಕ್ಷ್ಮಣ್, ಪವಾಡ ಅರಳಿಕಟ್ಟೆ ಅಧ್ಯಕ್ಷರು ಜಗದೀಶ್, ಕಾಂಗ್ರೆಸ್ ಅಧ್ಯಕ್ಷ ಆರ್ ಶ್ರೀಧರ್, ಮಂಚೇಗೌಡನ ಕೊಪ್ಪಲ್ ರವಿ, ಅಧ್ಯಕ್ಷ ಚಂದ್ರಶೇಖರ್, ಪುಷ್ಪಲತಾ ಚಿಕ್ಕಣ್ಣ, ಮೋದಾಮಣಿ, ಭಾಸ್ಕರ್, ಗೋಪಿ, ಡಾಕ್ಟರ್ ತಿಮ್ಮಯ್ಯ, ಡೆಲ್ಲಿ ರವಿ, ಪೈಲ್ವಾನ್ ಶ್ರೀನಿವಾಸ್, ಮಾಜಿ ನಗರ ಪಾಲಿಕೆ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಸೇವಾದಳ ಅಧ್ಯಕ್ಷರಾದ ಆರ್ ಅಶೋಕ್ ಅವರಿಂದ ಆಟೋದಾರರಿಗೆ ಆರೋಗ್ಯ ಬಾಂಡ್ ವಿತರಣೆ ಮಾಡಿದರು.
ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡ ಅವರು ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ನಡೆಯುತ್ತಿರುವ ವಿಶೇಷವಾದ ಐತಿಹಾಸಿಕ ಕಾರ್ಯಕ್ರಮ ಮಲ್ಲಿಗೆ ನಗರಿ ಮೈಸೂರಿನಲ್ಲಿ ನಡೆಯುತ್ತಿರುವ ಈ ಒಂದು ಕಾರ್ಯಕ್ರಮ.
ಈ ರೀತಿ ಜನರ ಅನುಕೂಲಕ್ಕಾಗಿ ಆಚರಿಸಿಕೊಳ್ಳುವಂತಹ ಒಂದು ಪವಿತ್ರ ಕಾರ್ಯಕ್ರಮ ನಿಜಕ್ಕೂ ನಮ್ಮ ಹರೀಶ್ ಅವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ಮೈಸೂರಿನ ಸಾಂಸ್ಕೃತಿಕ ನಗರದ ಹೃದಯ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಜನತೆಯು ಬಂದು ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ಳಬೇಕು, ಅವರ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಳ್ಬೇಕು, ಹಾಗೆ ಯುವಕರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಶಾಸಕರು ಈ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ನಮ್ಮ ಯುವಕರು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಗಳಾಗಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸ್ಕೊಳ್ಳುವಂಥ ಜನರು ಬಂದು ಭಾಗಿಯಾಗಬೇಕು. ನಾವೆಲ್ಲ ಒಟ್ಟು ಸೇರಿ ನಮ್ಮ ಹರೀಶ್ ಗೌಡರಿಗೆ ಆರೋಗ್ಯವನ್ನು ಮತ್ತೆ ಅವರಿಗೆ ಮುಂದಿನ ಜೀವನದಲ್ಲಿ ಯಶಸ್ಸನ್ನು, ನಮ್ಮ mysuru ನಗರದಲ್ಲಿ ಒಳ್ಳೆಯ ಶಾಸಕರಾಗಿ ಮುಂದಿನ ದಿನಗಳಲ್ಲಿ ನಗರದ ಎಲ್ಲ ವ್ಯವಸ್ಥೆಗೂ ಕೂಡ ತಮ್ಮ ಅಭ್ಯುದಯ ಸಹಕಾರವನ್ನು ಇಟ್ಕೊಂಡು ನಮ್ಮ ಜನತೆಗೆ, ನಾಗರಿಕರಿಗೆ ಒಳಿತನ್ನು ಮಾಡುವಂಥ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಹೇಳ್ತಾ, ಜಗದ್ಗುರು ಬಾಲಗಂಗಾನಾಥ ಮಹಾಸ್ವಾಮಿಗಳವರು, ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮಿಗಳವರು ಮತ್ತೆ ಕಾಲಭೈರವೇಶ್ವರ ಸ್ವಾಮಿ ಅವರಿಗೆ ಪೂರ್ಣ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶುಭಮಸ್ತು.
ಹರೀಶ್ ಗೌಡರ ಹುಟ್ಟುಹಬ್ಬಕ್ಕೆ ನಾನು ನಗರ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತೆ KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಪರವಾಗಿ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಪರವಾಗಿ, ಮತ್ತೆ ಈ ದೇಶದ ರಾಜಕಾರಣದ ಅಸ್ಮಿತೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ, ಸಮಸ್ತ KARNATAKAದ ಕಾಂಗ್ರೆಸ್ ಬಂಧುಗಳ ಪರವಾಗಿ ಮಾನ್ಯ ಹರೀಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಮೋಸ್ಟ್ಲಿ ನಾವು ಬಹಳಷ್ಟು ವರ್ಷಗಳಿಂದ ನಾವಿಲ್ಲೇ ಓದ್ದವರು ಮೈಸೂರಿನಲ್ಲಿ, ಇಲ್ಲೇ ವಿದ್ಯಾರ್ಥಿ ಕಾಂಗ್ರೆಸ್, ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದವರು. mysuru ಜಿಲ್ಲೆಯಲ್ಲಿ, mysuru ನಗರದಲ್ಲಿ ಒಬ್ಬ ಶಾಸಕರು ಜನಹಿತ ಸೇವೆಗಳ ಮೂಲಕ ಒಂದು ದೊಡ್ಡ ಮಟ್ಟದ ಆರೋಗ್ಯ ಮೇಳ ಮತ್ತು ಒಂದು ದೊಡ್ಡ ಮಟ್ಟದ ಉದ್ಯೋಗ ಮೇಳನ ಮಾಡಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇರೋ ಹೆಗ್ಗಳಿಕೆ ಮತ್ತು ಇತಿಹಾಸ ಯಾರಿಗಾದ್ರೂ ಈ ಜಿಲ್ಲೆಯಲ್ಲಿ ಇದ್ರೆ ಶಾಸಕರಲ್ಲಿ ಅದು ಹರೀಶ್ ಗೌಡ್ರಿಗೆ ಅಂತ ನಾನು ಭಾವಿಸ್ತೇನೆ.
ಇವತ್ತು ಏನು ಆರೋಗ್ಯ ಮೇಳ ಮತ್ತೆ ಉದ್ಯೋಗ ಮೇಳ ಮಾಡೋದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಹೆಚ್ಚು ಕಡಿಮೆ ಐವತ್ತ ಎರಡು ಹಾಸ್ಪಿಟ್ಲು ಹಾಸ್ಪಿಟ್ಲುಗಳು ಇವತ್ತು ಆರೋಗ್ಯ ಮೇಳದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಅದರಲ್ಲಿ ಹೆಚ್ಚು ಕಡಿಮೆ ಮುನ್ನೂರಕ್ಕಿಂತ ಹೆಚ್ಚು ಡಾಕ್ಟರ್ಗಳು ಈ ಆರೋಗ್ಯ ಮೇಳದಲ್ಲಿ ಭಾಗವಹಿಸಕ್ಕೆ ಬಂದಿದ್ದಾರೆ. ಮತ್ತೆ ಇದೆಲ್ಲದಕ್ಕೂ ಇದೆಲ್ಲದಕ್ಕೂ ನನಗೆ ಸಹಕಾರವನ್ನು ಕೊಟ್ಟವರು ಧರ್ಮೇಂದ್ರರವರು, ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥರವರು. ಅವರು ಈ ಈಗ ಆರೋಗ್ಯ ಮೇಳ ಮಾಡೋದಕ್ಕೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೆ ಮೆಡಿಸಿನ್ಗಳನ್ನು ಇವತ್ತು ಫ್ರೀಯಾಗಿ ಕೊಡುವಂತ ಕೆಲಸವನ್ನ ಅವ್ರ ಕಡೆಯಿಂದ ಆಗ್ತಾ ಐತೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ ಸರ್ಕಾರಿ ಆಯುರ್ವೇದ ಸಂಶೋಧನಾ ಸಂಸ್ಥೆಯ ಸಹಾಯಕ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣ ಶೆಣೈಯವರು ತುಂಬಾ ಅದ್ಭುತವಾದಂಥ ಕೆಲಸವನ್ನ ಮಾಡಿ ಇವತ್ತು ಎಲ್ಲಾ ತರದ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿಂದ ಸ್ಪೆಷಲೈಸೇಷನ್ ಡಾಕ್ಟರ್ಗಳನ್ನ ಕರೆಸಿ ಇವತ್ತು ಇಲ್ಲಿ ತಪಾಸಣೆ ಮಾಡಿಸ್ತಾ ಇರುವಂಥದ್ದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ. ಮತ್ತೆ ನಮ್ಮ ಜೆ ಎಸ್ ಎಸ್ ಮಠದವರು ನನಗೆ ಗುರುಗಳು ಆಶೀರ್ವಾದವನ್ನು ಮಾಡಿದ್ರು. ಸುತ್ತೂರು ಮಠದ ಸ್ವಾಮಿಗಳು ದೇಶಿಕೇಂದ್ರ ಮಹಾಸ್ವಾಮಿಗಳು ಈ ಕಾರ್ಯಕ್ರಮ ಬರುವಂಥದ್ದಿತ್ತು. ಇವತ್ತು ಅಮಾವಾಸ್ಯೆ ಪೂಜೆ ಇರೋದ್ರಿಂದ ನಾನು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು. ಇಲ್ಲ ಗುರುಗಳೇ, ನಾನೇನೆ ನಿಮ್ಮ ಮಠಕ್ಕೆ ಬಂದು ನಿಮ್ಮ ಆಶೀರ್ವಾದವನ್ನ ಪಡಿತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ನಾನು ಅಲ್ಲಿ ಹೋಗ್ತೀನಿ, ನಾನು ಹೋಗಿ ಅವರ ಆಶೀರ್ವಾದವನ್ನ ಪಡಿತೀನಿ. ಆ ಇವತ್ತು ಏನು ನಾನು ನಮ್ಮ ತನ್ವೀರ್ ಸೇಠ್ ಸಾಹೇಬರು ನನಗೆ ಹೇಳ್ತಾ ಇದ್ರು, ಈ ಉದ್ಯೋಗ ಮೇಳದಿಂದ ತುಂಬಾ ಉಪಯೋಗ ಆಯ್ತದೆ, ಸುಮಾರು ಜನ ಎಲ್ಲ ಬಂದು ಇದನ್ನ ಅನುಕೂಲವನ್ನ ಪಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸುಮಾರು ಜನ ವಿದ್ಯಾರ್ಥಿಗಳು, ನಾನು ಹೆಚ್ಚು ಕಡಿಮೆ ಉದ್ಯೋಗ ಮೇಳವನ್ನ ಎರಡ್ ಸಾವಿರದ ಎಂಟರಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ನಾನು ಪ್ರತಿ ವರ್ಷ ಮಾಡ್ತಾ ಇದ್ದೆ. ಕರೋನಾ ಬಂದ ನಂತರ ಒಂದ್ ಸ್ವಲ್ಪ ಮಧ್ಯದಲ್ಲಿ ನಾನು ಸ್ಟಾಪ್ ಮಾಡಿದ್ದೆ. ಅವಾಗ ನಾನು, ನಮ್ಮ ಸ್ನೇಹಿತರುಗಳು, ಮುಖ್ಯವಾಗಿ ನಮ್ಮ ಭಾಸ್ಕರ್ ಅಂತ ಅಂದ್ಬಿಟ್ಟು ನನಗೆ ತಮ್ಮ, ಅವನು ಅವನು ಇದರಲ್ಲಿ ಜಾಸ್ತಿ ಸಹಕಾರವನ್ನು ಕೊಡ್ತಾ ಇದ್ದ. ಎಲ್ಲರನ್ನೂ ಸೇರಿ ಮಾಡ್ತಾ ಇದ್ವಿ. ಅದೇ ರೀತಿ ಈಗ ಮತ್ತೆ ಮಾಡಬೇಕು ಅಂತಂದಾಗ ಎಲ್ಲರನ್ನೂ ಸೇರಿ ಈ ಕಾರ್ಯಕ್ರಮನ ತುಂಬಾ ಅದ್ಭುತವಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಹೆಚ್ಚು ಕಡಿಮೆ ನೂರು ಕಂಪ್ನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಅತಿ ಹೆಚ್ಚಿನ ಉಪಯೋಗವನ್ನ ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತೆ ವಿದ್ಯಾರ್ಥಿಗಳು ಇಬ್ಬರನ್ನು ಪಡಿಬೇಕು ಅಂತ ಅನ್ನೋದು ನನ್ನ ಆಸೆ. ನಾನು ಉದ್ಯೋಗ ಮೇಳದ ಬಗ್ಗೆ ನಾನು ಏನಕ್ಕೆ ಇಷ್ಟೊಂದು ಆಸ್ಥೆಯಿಂದ ಮತ್ತೆ ಪ್ರೀತಿಯಿಂದ ಮಾಡ್ತೀನಿ ಅಂತ ಅಂದ್ರೆ, ಪ್ರತಿ ವರ್ಷ ಡಿಗ್ರಿ ಪಾಸ್ ಔಟ್ ಆಗ್ಬಿಟ್ಟು ನಮ್ಮ mysuru ನಗರದಲ್ಲಿ, mysuru ಜಿಲ್ಲೆಯಲ್ಲಿ ಕಡಿಮೆ ಅಂದ್ರೂ ಎಂಟು ಸಾವಿರ ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಸ್ ಔಟ್ ಆಗಿ ಈಚೆ ಕಡೆ ಬರ್ತಾರೆ. ಅವ್ರಿಗೆಲ್ರಿಗೂ ಬೆಂಗಳೂರಿಗೋ ಇಲ್ಲ ಬೇರೆ ಬೇರೆ ಊರುಗಳಿಗೆ ಹೋಗಿ ಏನು ಆ ಕಂಪ್ನಿಗಳಲ್ಲಿ ಇಂಟರ್ವ್ಯೂ ಮಾಡೋದಕ್ಕೆ ಸಾಧ್ಯವಾಗುದಿಲ್ಲ. ಅಂಥವ್ರಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು, ಮತ್ತೆ ಆ ಕಂಪ್ನಿಯವ್ರು ಇಲ್ಲೇ ಬಂದು ಇಲ್ಲೇ ಇಂಟರ್ವ್ಯೂ ಮಾಡಿ ಇಲ್ಲೇ ಪ್ಲೇಸ್ಮೆಂಟ್ ಆಗುವಂತ ಅವಕಾಶ ಮಕ್ಕಳುಗಳಿಗೆ ಸಿಗ್ಬೇಕು ಅಂತ ಒಂದು ಉದ್ದೇಶದಿಂದ ನಾನು ಈ ಉದ್ಯೋಗ ಮೇಳದ ಬಗ್ಗೆ ನಾನು ಬ ಒಂದು ಸ್ವಲ್ಪ ಆಸ್ಥೆಯಿಂದ ಈ ಕಾರ್ಯಕ್ರಮವನ್ನು ನಾನು ಯಾವಾಗಲೂ ಹಮ್ಮಿಕೊಳ್ತಾ ಇರ್ತೀನಿ. ಹಾಗಾಗಿ ಆ ಉದ್ಯೋಗ ಮೇಳದ ಎಲ್ಲ ನಮ್ಮ mysuru ನಗರದ ಎಲ್ಲರನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಅನ್ನೋದು ನನ್ನ ಆಸೆ. ಎಲ್ಲರನ್ನು ಉಪಯೋಗಿಸ್ಕೊಂತ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಇನ್ನು ನಮ್ಮ ಮಿನಿಸ್ಟ್ರುಗಳು ಬರ್ಬೇಕಾಯ್ತು, ಮಾದೇವಪ್ಪ ಅವರು ಮತ್ತೆ ಚಲುವರಾಯಸ್ವಾಮಿ ಅವರು. ಕ್ಯಾಬಿನೆಟ್ ಮೀಟಿಂಗ್ ಇವತ್ತಿರೋದ್ರಿಂದ, ಮಂತ್ರಿಮಂಡಲದ ಸಭೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇರೋದ್ರಿಂದ ಮಂತ್ರಿಗಳು ಯಾರು ಬರೋಕ್ಕಾಗಿಲ್ಲ. ಮತ್ತೆ ಶಾಸಕರುಗಳು, ನನ್ನ ಸ್ನೇಹಿತರಾದಂಥ ಶಾಸಕರುಗಳು ಅನಿಲ್ ಚಿಕ್ಕಮಾದು ಇರ್ಬೋದು, ರವಿಶಂಕರ್ ಅವರು ಇರ್ಬೋದು, ಅವರೆಲ್ಲರೂ ಈಗ ಬರ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲ ಬರ್ತಾರೆ, ಬಂದು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಡಾಕ್ಟರ್ ಯತೀಂದ್ರ ಅವರು ಮತ್ತೆ ಸುನಿಲ್ ಬೋಸ್ ಅವರು, ಸುನಿಲ್ ಬೋಸ್ಗೆ ಪಾರ್ಲಿಮೆಂಟಲ್ಲಿ ಅಲ್ಲಿ ಸೆಷನ್ ನಡೀತಾ ಇರೋದ್ರಿಂದ ಅವರು ದೆಹಲಿಯಲ್ಲಿದ್ದಾರೆ. ಯತೀಂದ್ರ ಅವರು ವಿದೇಶಕ್ಕೆ ಹೋಗಿದ್ರು, ಸೌತ್ ಆಫ್ರಿಕಾಗೆ. ಅವ್ರು ನಿನ್ನೆ ತಾನೇ ಬಂದಿದ್ದಾರೆ. ಹಾಗಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನನಗೆ ಮೆಸೇಜ್ನ ಕಳಿಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು thanks ಹೇಳ್ತಾ, ಮತ್ತೆ ದರ್ಶನ್ ಧ್ರುವನಾರಾಯಣ ಅವರು ಅಜ್ಜಿ ಇವತ್ತನೇ ತೀರೋಗಿರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗ್ಲಿಲ್ಲ. ಮತ್ತೆ ಗಣೇಶ್ ಪ್ರಸಾದ್ ಅವ್ರಿಗೆ ಬೇರೆ ಏನೋ ಕೆಲಸ ಇರೋದ್ರಿಂದ ಅವರು ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ಅವ್ರಿಗೂ ಬಂದಿಲ್ಲ. ಹಾಗಾಗಿ ಅವರೆಲ್ಲರೂ ನನಗೆ ವಿಶ್ ಮಾಡಿದರೆ ಅವರೆಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಏನು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತದಾರರು, mysuru ನಗರದ ಎಲ್ಲ ನಾಗರಿಕರುಗಳನ್ನು ಬಂದು ನನಗೆ ಹರಸಿ ಹಾರೈಸಿದರೆ ತಮ್ಗೆಲ್ಲರಿಗೂ ನಮಸ್ಕರಿಸಿ ತಮ್ಮೆಲ್ಲರ ಆಶೀರ್ವಾದವನ್ನ ನಾನು ಭಕ್ತಿಪೂರ್ವಕವಾಗಿ ಪಡೆದಿದ್ದೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ.
ಹರೀಶ್ ಗೌಡರು
ಹೋರಾಟಗಾರರು, ನಿರಂತರವಾಗಿ ಜನರ ಮಧ್ಯೆ ಇರುವಂತವರು, ಜನರ ಮಧ್ಯೆ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇರುವಂತಹ ಈ ಸಂಪ್ರದಾಯವನ್ನ ಹುಟ್ಟು ಹಾಕಿ ನಮ್ಮ ಈ ದೇಶದ ಭವಿಷ್ಯ ಯುವಕರು ಮತ್ತೆ ಅವರಿಗೆ ಇರುವಂತಹ ಆಸೆ ಆಕಾಂಕ್ಷೆಗಳಿಗೆ ಸ್ಪಂದಿಸುವಂತಹ ನಿಟ್ಟಿನಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಕೈಗಾರಿಕಾ ಉದ್ಯಮಿಗಳು, ಅದರಲ್ಲಿ ಸಾಫ್ಟ್ವೇರ್ ಕಂಪನಿಗಳು, ಇವರೆಲ್ಲರನ್ನ ಇಲ್ಲಿ ಕರೆತಂದು ಉದ್ಯೋಗಾವಕಾಶಕ್ಕೆ ಅವಕಾಶಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಈ ಸಂದರ್ಭಕ್ಕೆ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎರಡನೇದಾಗಿ ಸರ್ವರಿಗೂ ಆರೋಗ್ಯ. ಸುಮಾರು ಐವತ್ತೆರಡು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳು ಕೈ ಜೋಡಿಸಿ ಜನರಿಗೆ ತಪಾಸಣೆ ಮಾಡುವಂತ ಕೆಲಸ ಮಾಡ್ತಾ ಇರುವಂತದ್ದು ಕೂಡ ಒಂದು ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಹುಶಃ ನಾವು ಏನೇ ಹೇಳ್ಬೇಕಾದ್ರೂ ಹರೀಶ್ ಗೌಡರಿಗೆ ಶುಭ ಕೋರುವ ಜೊತೆಗೆ ಐವತ್ಮೂರು ಅನ್ನೋದು ಕೇವಲ ಒಂದು ಸಂಖ್ಯೆ. ಅವರ ಕಾರ್ಯಕ್ಷೇತ್ರದಲ್ಲಿ ಅತ್ಯಂತ ಹಿರಿಯರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಜನರ ಮಧ್ಯೆ ಯಾವಾಗಲೂ ಕಿರಿಯರಾಗಿಯೇ ಎಲ್ಲರಿಗೂ ಪ್ರೀತಿ ವಾತ್ಸಲ್ಯದ ಜೊತೆಗೆ ನಡ್ಕೊಳ್ಳುವಂತ ಒಂದು ಪ್ರವೃತ್ತಿನ ಹೊಂದ್ಕೊಂಡಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.